ತುಂಟತನ, ಕಾಲೆಳೆಯುವಿಕೆ, ಚೇಷ್ಟೆ, ಕ್ರಿಯೇಟಿವಿಟಿಯ ಅದಕ್ಕಿದೆ ಇದರಲ್ಲಿ.
ಏನೋ ಪರ್ಯಾಯ ಪದಗಳು ಬಿಡಿ.
ಇಲ್ಲ ನೋಡಪ್ಪ, ನೀನು ಈ ಥರ ಸಿನಿಮಾಗಳು ನಮ್ಗೆ ಬೇಡ, ನಮ್ಗೆ ಹೊಡೆಯೋದು ಬೇಕು, ಲಾಂಗು ಮಚ್ಚು ಬೇಕು, ಹೊಡ್ಕೊಂಡು ಯಾರು ಇದ್ದಾರೆ ಆ ಸಿನಿಮಾಗಳೇ ನಾವು ನೋಡೋದು, ನೀನು ಯಾಕೆ ಬದುಕಿದಿ ಅಂದ್ಬಿಟ್ಟು ಒಂದು ಕೆಟ್ಟ ಪದ ಬಳಸಿದ್ರು I don't mind dying, I don't mind, who cares is idiotic life.
ಅಲ್ಲ, Receiving end ನಿಮ್ಗೆ ಆ ಸ್ಪಿರಿಟ್ ಇದೆ ತಾನೇ ಅಂತ. ಇವಾಗ ಯಾರೋ ಯಾರ ಯಾರ ಎಲ್ಲ ಗೊತ್ತು, ಅದು ಗೊತ್ತು.
Spirit ಮನೇಲಿ ಇಟ್ಟು ಬಂದೆ ಅಣ್ಣ, ಸಂಜೆ ಹೋಗಿ ಹಾಕೋತೀನಿ ಅಣ್ಣ.
ಅಲ್ಲ,
ಇದೆ ಅಣ್ಣ. ಅಣ್ಣ ಮಂಜುನಾಥದಲ್ಲಿ ಇಷ್ಟು ಮಾತಾಡಿ ನಿಮ್ಗೆ ಒಂದು ಸಖತ್ತಾಗಿರೋದು ಹೇಳ್ತೀನಿ.
ನೋಡ್ತಾ ಇದ್ದೀರಾ?
ಮಠದಲ್ಲಿ ಒಂದು ಸ್ವಲ್ಪ ಹಾಸ್ಯಮಯ ಹೋಗೋಣ ಬರ್ರಪ್ಪ, ಏನು ಸ್ಟ್ರಿಕ್ಟ್ ಆಗಿಲ್ಲ ಹಾಕೊಂಡು ಏನೋ ಅಪರಾಧ ಮಾಡ್ದಂಗೆ ಕ್ವಶನ್ಗಳು ಏನು,
ಅವಿನಾಶ್,
ನನಗೆ ಯಾವ ಪಾಪ ಪ್ರಜ್ಞೆನೂ ಇಲ್ಲ.
ಅವಿನಾಶ್.
ನಾವೆಲ್ಲ ಮೀರಿ ಪ್ರೂವ್ ಮಾಡಿ, ಪದೇ ಪದೇ ಪ್ರೂವ್ ಮಾಡಿ, ಮತ್ತೆ ಪ್ರೂವ್ ಮಾಡ್ತಾನೆ ಹೋಗ್ತೀವಿ. ನಕ್ಕಿದ್ರು ನೋಡ್ಬಿಡ್ತೀರಾ? ನಾನು ಅದೇ ಥರ ಅದೇ ಯಾವುದೋ ಕಿತ್ತೋಗಿರೋ ಫಿಲ್ಮ್ಗಳು ಒಂದು 20 ಮಾಡ್ಬೋದಿತ್ತು, ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಆರಾಮಾಗಿ ದುಡ್ಬೋದು. ಹಣ ಜೀವನ ನೆಮ್ಮದಿಯಾಗಿ ನಡ್ಕೊಂಡು ಹೋಗುತ್ತೆ. ಇನ್ಕನ್ಸಿಸ್ಟೆಂಟ್ ಡೈರೆಕ್ಟರ್ಸ್ ಲಿಸ್ಟು ಇಷ್ಟು ಹೇಳಬಲ್ಲೆ, ಇನ್ಕನ್ಸಿಸ್ಟೆಂಟ್ ಹೀರೋಗಳು ಅಂದರೆ ಕಥಾನಾಯಕರು, ಪ್ರೋಟಗಾನಿಸ್ಟ್ ಹೆಸರು ಇಷ್ಟು ಹೇಳಬಲ್ಲೆ. I am consistent. Yeah,
ಇದರ ಹೊರತಾಗಿಯೂ ನೀವು ಕ್ರಿಯೇಟಿವ್ ಆಗಿ ಸಾಕಷ್ಟು ಕೆಲಸ ಮಾಡುವ ಸಾಧ್ಯತೆ ಇತ್ತು.
ಗುರು ಸರ್ ಇಲ್ಲಿ.
ಹಾಂ,
ಆದರೆ ನಿಮ್ಮ ಆ ಸ್ಪ್ಯಾನಲ್ಲಿ ಬಹಳ ಕಡಿಮೆ ಚಿತ್ರಗಳು ಬಂದಿದೆ ನಿಮ್ಮ ಕಡೆಯಿಂದ. ಯಾತಕ್ಕೆ, ಎಲ್ಲಿ ನಿಧಾನ?
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ. ನಮ್ಮ ತಂದೆಯ ಹೆಸರು ರಾಮಚಂದ್ರ, ರಾಜ್ಕುಮಾರ್ ಅಲ್ಲ. ನಮ್ಮ ಮನೇಲಿ 3 ಹೊತ್ತು ಊಟ ಸಿಕ್ಕರೆ ದೊಡ್ಡದಿತ್ತು. ನಾನೇ ದುಡ್ತಾ ಜೀವನ ಮಾಡಿಕೊಂಡು, ನಾನೇ ಕಷ್ಟಪಟ್ಟು, ನಾನೇ ದುಡ್ದು ಒಂದೊಂದೇ ರೂಪಾಯಿ ಕೂಡಿಟ್ಟು ಮಠ ಮಂಜುನಾಥ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡ್ತೀನಿ. ಎರಡೂ ಸಿನಿಮಾ ಮೋಸ ಮಾಡ್ತಾರೆ ನನಗೆ. You can all enjoy. 3, 4, 5, 3 film co production ಮಾಡ್ತೀನಿ, ಪೇಮೆಂಟ್ ಇಲ್ಲದೆ. ಆ ಪಾರ್ಟ್ ಯಾಕೆ ಅಂದರೆ ನನಗೆ 1947 ಭಾರತಕ್ಕೆ ಸ್ವಾತಂತ್ರ್ಯ ಬಂದರೆ ಒಬ್ಬ ನಿರ್ದೇಶಕನಿಗೆ, ಕ್ರಿಯಾಶೀಲ ನಿರ್ದೇಶಕನಿಗೆ, ಬರಹಗಾರನಿಗೆ ಸ್ವಾತಂತ್ರ್ಯ ಬರೋದು ಯಾವತ್ತೋ ಅವನ ಫಿಲಮ್ ಅವನೇ ಪ್ರೊಡ್ಯೂಸ್ ಮಾಡ್ಕೊಂಡಾಗ. ಆ ದಿನಕ್ಕೆ ಬಂದಾಯಿತು. ಈಗ ನನ್ನ ಫಿಲಮ್ ನಾನೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ, ಮುಂದಿನ ಚಿತ್ರಗಳು ನಾನೇ ಪ್ರೊಡ್ಯೂಸ್ ಮಾಡ್ಕೋತೀನಿ.
ಸರ್, ಈಗ ರಾಜ್ಕುಮಾರ್ ರಾಮಚಂದ್ರ ಹೆಸರು ಯಾಕೆ ಬಂತು ಅಂತ ಇದು ಅಪ್ರಸ್ತುತ ಇದೆ ಹೆಸರೆಲ್ಲ.
ರಾಜ್ಕುಮಾರ್ ಹೆಸರು ಯಾಕೆ ಹೆಸರು ಯಾಕೆ ಬಂತು ಅಂತ?
ಹಾಂ,
ನೀವು ಹೇಳೋದಿದ್ರೆ ನೇರವಾಗಿ ಅವ್ರು ಹೇಳಿ, ನಮಗೆ ರಾಮಚಂದ್ರ ನಮ್ಮ ತಂದೆ, ನಮಗೆ
ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತೀರಾ?
ನಾನು
ಅವಕಾಶ ಇಲ್ಲ, ರಾಜ್ಕುಮಾರ್ ಮಕ್ಕಳು ನಾವಲ್ಲ.
ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತೀರಾ?
ಒಪ್ತೀನಿ ಸರ್.
ಸೊ ಪ್ರತಿಭಾವಂತರು ರಾಜ್ಕುಮಾರ್ ಮಕ್ಕಳು, ಅವ್ರಿಗೆ ಅವಕಾಶ ಸಿಗ್ತಾ ಇದೆ, ನನಗೆ ಪ್ರತಿಭೆ ಇತ್ತೋ ಇಲ್ವೋ ಅವಕಾಶ ಸಿಕ್ಕಿಲ್ಲ ಅಂತ ಹೇಳ್ಬೇಕು.
ನಮ್ಮ ಗಾಡ್ ಫಾದರ್ ಇಲ್ಲ ಅನ್ನೋದನ್ನ ಹೇಳಿದೆ, ಬೇರೆ ಯಾವ
ನೋ ನೋ ನೋ, ನೀವು
ಸರ್,
ಅರ್ಥದಲ್ಲೂ
ಹೇಳಿದ ಅರ್ಥ ಬೇರೆ ಆಗುತ್ತೆ.
ರಾಜ್ಕುಮಾರ್ ಅವ್ರ ತಂದೆ ಹೆಸರು ಪುಟ್ಟಸ್ವಾಮಿ. ರಾಜ್ಕುಮಾರ್ ಕಷ್ಟಪಟ್ಟು ಇಂಡಸ್ಟ್ರಿ ಆಯ್ತಾ, ಇಲ್ಲ ಮಣ್ಣು ಹೊಸ ಮಣ್ಣು ಹಾಕಿದ್ದಾರೆ.
ಬಂದಿದ್ದಾರೆ. ಹೌದು, ರಾಜ್ಕುಮಾರ್ ವಿರೋಧ ನಾನು ಅಲ್ಲ ಸರ್.
ಅವ್ರ ಹೆಸರು ಯಾಕೆ ಹೇಳ್ತೀರಾ? ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತೀರಾ ನೀವು?
ಅಂದ್ರೆ ನಮಗೆ ನನಗೆ ಅಲ್ಲ, ಇರಲಿ, ನೋ ಇಶ್ಯೂ. ನಮ್ಮ ಚಿತ್ರರಂಗ ನಮ್ಮ ಮನೇಲಿ ಸಿನಿಮಾನೇ ತೋರಿಸ್ತಿರ್ಲಿಲ್ಲ. ಚಿತ್ರೋದ್ಯಮಕ್ಕೆ ಅಂದ್ರೆ ಚಿತ್ರರಂಗಕ್ಕೆ ಬರಬೇಕು.
ಸರ್, ಸೆಂಟ್ರಲ್ ಮತ್ತೆ ನಿಂತ್ಕೊಳ್ಳಿ, ಒಂದೇ ಕಡೆ ನಿಂತ್ಕೋಬೇಕಂತ ಅವರ ಬೇಡಿಕೆ.
Right sir, right sir, thank you. ಚಿತ್ರರಂಗಕ್ಕೆ ಬಂದಾಗ ನಮ್ಗೆ ಯಾವ ಬೆನ್ನೆಲುಬಿಲ್ಲದೆ ನಾವೇ ಮಾಡ್ಕೋಬೇಕಾಯ್ತು. ಹಾಗಾಗಿ ನಿಧಾನಕ್ಕಿರುತ್ತೆ ಟ್ರಾವೆಲ್ಲು. ಅಂದರೆ ಬಂತೆ ಬರ್ತಿಂಗೆ ದುಡ್ಡಿದೆ ಮಾಡ್ಬಿಡ್ತೀವಿ, ನೋ ನೋ ಹಾಗಲ್ಲ. ಪ್ರತಿಯೊಂದು ಹಣವನ್ನು ದುಡ್ಕೋತಾ ದುಡಿತಾ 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 ಚಿತ್ರಗಳನ್ನ ಕಟ್ತಾ ಹೋಗ್ಬೇಕಾಗತ್ತೆ. ಬಟ್ ಎಲ್ಲೂ ಕೆಟ್ಟ ಚಿತ್ರಗಳು ಕೊಡಬಾರ್ದು. ಅದಕ್ಕೆ ಒಂದು ಹೇಳ್ತಾರೆ, ಮೇಷ್ಟ್ರು ನಿಂತ್ಕೊಂಡು ಇದ್ರೆ ಮಕ್ಕಳು ಓಡಾಡ್ಕೊಂಡು ಹೋಗ್ತಾರೆ ಅಂತ.
ಬೇಕೋ ಬೇಡವೋ ಆ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅಂದರೆ ಒತ್ತಡ ಬರುತ್ತೆ ಜೀವನದ ಒತ್ತಡಕ್ಕೋಸ್ಕರ ಯಾವುದೋ ಒಂದು ಕೆಟ್ಟ ಫಿಲಮ್ ಮಾಡ್ಬೇಕಾದಂಥ ಪರಿಸ್ಥಿತಿ. ನೋ, ಅದಕ್ಕೆ ಸಿಕ್ಕಾಕೊಂಡ್ರೆ ಎಲ್ಲರೂ ಸಿಕ್ಕಾಕೊಂಡ್ ಕಡೆ ನಾನು ಸಿಕ್ಕಾಕೋತಿದ್ದೀನಿ ಅಂತ. ನೋ, ಆ ಎಚ್ಚರಿಕೆಯಲ್ಲಿ ಪ್ರತಿ ಕ್ಷಣ ಮನಸ್ಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಮತ್ತು ಇದರ ಇದು ಮಾಡ್ಬಿಡ್ತೀನಿ ಸರ್, ರಾಜ್ಕುಮಾರ್ ಅವರು ನಾನು ತುಂಬ ಪ್ರೀತಿಸಿ ಗೌರವಿಸುವಂಥ, because ಅವರು ಅಪ್ಪು ಅವ್ರಿಗೆ ನಾನು ಕನ್ನಡ ಪಾಠ ಹೇಳಿದ್ದೀನಿ, ಅವರು ಗುರುಗಳೇ ಅಂತ ಕರೀತಾರೆ. ಹಾಗೆ ಅದು ಅಣ್ಣ ಅಷ್ಟೇ ಅಣ್ಣ, ಇದೇನು ಕಾಂಟ್ರವರ್ಸಿ ಇಲ್ಲಿ ಕೇಳಪ್ಪ.
ಅಲ್ಲ, ಅವಕಾಶ ವಿಚಾರ ಬಂದಾಗ ನೀವು ಹೇಳಿ. ನೋ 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 ಕಾಂಟ್ರವರ್ಸಿ ಅಲ್ಲ ಸರ್, ಹೇಳಿ. ನಾವು ನೀವು ಕರ್ದಿದ್ರಿ, ನಾವು ಪ್ರಶ್ನೆ ಕೇಳ್ತೀವಿ, ಅದಕ್ಕೆ ಆನ್ಸರ್
ಇವ್ರ ಹೆಸರು ಯಾಕೆ ಬರ್ತದೆ?
ಖಂಡಿತ ತಂದೆ ಮಾಡ್ತೀನಿ, ಹೇಳಿ ಹೇಳಿ ಸರ್.
ಮಾಡಿ ಅಷ್ಟೇ, ಇನ್ನೇನು ಇಲ್ಲ. ನೀವು ಅಪ್ರಸ್ತುತ ಮಾತುಗಳನ್ನ ಇಲ್ಲಿ ಹಾಡೋದು ಬೇಡ ಅಂತ ಹೇಳಿ, ವಿನಾಕಾರಣ ಅದು ಎಲ್ಲ ಇನ್ನೆಲ್ಲ ಹೋಗುತ್ತೆ.
ಈಗ ಬೇರೆ ಥರ ಸೋಷಿಯಲ್ ಮೀಡಿಯಾ ಬೇರೆ ಥರ.
ಹಾಗಾಗಿ.
ಈ ಥರದ್ದು ಏನು ಅರ್ಥ ಬರಲಿಲ್ಲ ಅನ್ಕೋತೀನಿ. ಓಕೆ, ಆ ಥರ ಇದ್ರೆ ಕ್ಷಮೆ ಇರಲಿ. ಇಲ್ಲ ಇಲ್ಲ, ರಾಜ್ಕುಮಾರ್ ಅವ್ರಿಗೇನೋ ಅವಮಾನ ಮಾಡಬೇಕು ಅನ್ನೋ ನಾನು ಯಾರು ಸರ್, ನನಗೇನು ಅಲ್ಲ. ಒಂದು ನಮಗೆ ಯಾವ ಗಾಡ್ ಫಾದರಿ ಬೆನ್ನೆಲುಬು ಇರಲಿಲ್ಲ ನಮಗೆ, ಟು ಬಿ ಆನೆಸ್ಟ್. ಅಂದರೆ ಮೊದಲ ಸಿನಿಮಾ ಮಠ ಬರ್ಲಿಕ್ಕೆ ತನಕ ನಮ್ಮದೇ ಆದ ಶ್ರಮಗಳಲ್ಲೇ ಬಂದಿರ್ತೀವಿ ಅಂತ ಹೇಳಿ ಅದನ್ನ ಹೇಳಕ್ ಹೊರಟೆ ಹೊರತು ಬೇರೆ ಯಾವ ಅರ್ಥವೂ ಅಲ್ಲ, ಕ್ಷಮೆ ಇರಲಿ. ಎಸ್,
ಸರ್, ನೀವು ಮಠ ಸಿನಿಮಾ ಮಾಡ್ಬೇಕಾದ್ರೆ ಹೇಳಿದ್ರಿ, ನಾನು ನಿರ್ದೇಶಕ ಅಲ್ಲ, ಹತಾಶ ಪ್ರೇಕ್ಷಕ ಅಂತ.
ಹೌದು, ಇವತ್ತು ಅದೇ.
ಇವತ್ತು ranganayaka ಹೇಳ್ತಾ ಇದ್ದೀರಾ, ಹತಾಶ ಪ್ರೇಕ್ಷಕ, ನಾನು ನಿರ್ದೇಶಕ ಅಲ್ಲ ಅಂತ.
ಹೌದು,
ಅಂದ್ರೆ 18 ವರ್ಷಗಳಲ್ಲಿ ಚಿತ್ರರಂಗ ಏನು ಬದಲಾಗಿಲ್ವಾ?
ಸಾಧ್ಯನೇ ಇಲ್ಲ ಅಣ್ಣ. ಪರ್ಸೆಂಟೇಜ್ ನೀವು ಹಾಗೆ ನೋಡೋದಾದ್ರೆ ನಾನು ತಂದಿಲ್ಲ, ಇದು ಪ್ರತಿ ವರ್ಷ ಬರ್ತಿರೋ ಚಿತ್ರಗಳ ಸಂಖ್ಯೆ. ನಾನು ಅದನ್ನು ಜೋಕ್ ಮಾಡ್ತೀನಿ, ಮಾಡ್ಬೋದಾ ಜೋಕು?
ಮಾಡಿ ಮಾಡಿ
ಸೀರಿಯಸ್ ಆಗೋಣ. ಓಕೆ,
ಮಾಡಿ.
ಸಿನಿಮಾ ನಾನು ಕೇಳಿರುವಂತಹ ಈ ನನ್ನ 26 ವರ್ಷಗಳ ಇದರಲ್ಲಿ ನಂಗೆ ಸಿಗ್ತಾರೆ, ಸರ್ ಸಿನಿಮಾ ಜೂಜು ಸರ್, ಸಿನಿಮಾ ಜೂಜು ಸರ್ ಅಂತ. ಯಾಕ್ರೆ ಹೆಂಗಂತೀರಿ? ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಒಳ್ಳೆ ನಿರ್ದೇಶಕರ ಟೀಮ್ ಇಟ್ಕೊಂಡು, ಒಳ್ಳೆ ಕಲಾವಿದರು ಇಟ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಎತ್ಕೊಂಡ್ಬರ್ತೀವಿ. ಅದನ್ನು ಪದೇ ಪದೇ ನೋಡುವಂಥ ಸಿನಿಮಾ ಆಗುತ್ತೆ. ಮಾಡೇಬೋದು, ನಾವೆಲ್ಲ ಹಾಗೆ ಮಾಡ್ಕೊಂಡ್ ಬಂದಿರೋದು. ನೀವು ಅದನ್ನು ಜೂಜು ಅಂತ ಯಾಕಂತೀರಿ ಅಂತ. ಇಲ್ಲ ಸರ್, ನಮ್ಗೆ ಅನ್ಸ್ಬಿಟ್ಟಿದೆ ಸರ್, ಒಂದು ಸಿನಿಮಾ ಮಾಡೋದು ಅದೃಷ್ಟ ಇದ್ರೆ, ದೇವ್ರ ದಯ ಇದ್ರೆ ಅದು ಹಿಟ್ಟಾಗುತ್ತೆ, ಬದುಕ್ಬಿಡ್ತೀವಿ ಸರ್. ಓ ಇಲ್ಲ ಇಲ್ಲ, ನೀವು ಬಹುಶಃ ಜೂಜು ಅಂತ ಯಾಕೆ ನಿಮ್ಮ ತಲೆಯಲ್ಲಿ ಕೂತಿದೆ ಅಂದರೆ ಚೇಂಬರು ರೇಸ್ ಕೋರ್ಸ್ ಪಕ್ಕದಲ್ಲಿದೆ ಅಂತ.
ಇಲ್ಲ ಇಲ್ಲ, cinema nothing but game, gambling.
Nagaraj ಅವರೇ, ಈ ನಿಮ್ಮ ಸ್ಟೇಟ್ಮೆಂಟ್ is, ನೀವು ಅದು ಸರಿ, ಹೌದು, ಇದು ಗ್ಯಾಂಬ್ಲಿಂಗ್ ಅಂತ ನೀವಂದ್ರೆ ನಾನು ಒಪ್ತೀನಿ ಸರ್.
ಎಲ್ಲ ಸಿನಿಮಾಗಳು ಗೆಲ್ಲಲ್ಲ, ಭರವಸೆ ಇದ್ದ ಸಿನಿಮಾಗಳು ಗೆಲ್ಲಿಲ್ಲ. ಗೆಲುವಿನ ಸೂತ್ರ ಯಾರಿಗೂ ಗೊತ್ತಿಲ್ಲ.
ಸರಿ ಸರ್, ಸರಿ ಸರ್.
guruprasad ಅವ್ರು ನಿಮ್ಗೆ ಗೊತ್ತಿದೆ ಅಂತ ಹೇಳ್ರಿ. You are a confident man.
ನಮಗೇನು ಗೊತ್ತಿಲ್ಲ ಅನ್ನೋದೇ ನನ್ನ ವಾದ ಸರ್. ಯಾಕಂದ್ರೆ ಎಲ್ಲವೂ ಗೊತ್ತಿರೋ ಇಲ್ಲಿ ಕೂತಿದ್ದೀರಿ, ಪತ್ರಕರ್ತರ ಕೂತಿದ್ದೀರಿ.
ಸರ್ ಈಗ
ನನಗೇನು ಗೊತ್ತಿಲ್ಲ ಸರ್.
ಒಟ್ಟು ಎಷ್ಟು ಸಿನಿಮಾ ಆಯ್ತು ಸರ್?
ನಂದು ಇದು 5ನೇದು.
ಐದು. ನೀವು ಬರೀ ಎರಡು ಮೂರೇ ಸಿನಿಮಾ ಹೆಸರು ಹೇಳ್ತಾರೆ, ಒಂದು ಎರಡು ಸಿನಿಮಾ ಹೆಸರು ಯಾಕೆ ಹೇಳ್ತಿಲ್ಲ?
ಯಾವುದು?
ಬೇರೆ ಸಿನಿಮಾಗಳು
ಓಕೆ ಓಕೆ, ಸರಿ ಸರ್, ಹಾಂ ಸರಿ,
ಯಾವಾಗ ಬಂದ ಮೂರು ಸಿನಿಮಾ ಮೂರು ಸಿನಿಮಾ ಅಂತ ಇದ್ದೀನಿ. ನೀನು ಎರಡು ಸಿನಿಮಾದ ಹೆಸರು
ಸರ್, 5 ಫಿಲಮ್
ಹೌದು
ಹೇಳಲ್ಲ
ಮಾಡಿದ್ದೀರಾ, ಎರಡು
ಹೌದು,
ಸಿನಿಮಾದಲ್ಲಿ.
ಮಾತ್ರ ಹೆಸರು ಹೇಳ್ತಿದ್ದೀರಾ.
ಹಾಂ ಹೇಳ, ಖಂಡಿತ ಹೇಳ್ತೀನಿ.
ಒಂದು ಕಡೆ ಎಲ್ಲೋ ಹತಾಶ ಪ್ರೇಕ್ಷಕ ಅನ್ನೋದು, ಹತಾಶ ನಿರ್ದೇಶಕ ಅಂತ ಅನ್ಸುತ್ತೆ ನನಗೆ.
ಸಾಧ್ಯವೇ ಇಲ್ಲ. ಇಲ್ಲ ಅನ್ಸುತ್ತೆ ನಿಮಗೆ, ಅದನ್ನ ಅನಲೈಸ್ ಮಾಡಿ ಅದಕ್ಕೆ ಕಾರಣ ಹೇಳ್ತೀನಿ. ಅದು ಇದಕ್ಕೆ ಇದಲ್ಲ, ಆದರೂ ಹೇಳ್ಬಿಡ್ತೀನಿ, ಕೇಳಿದ್ದಕ್ಕೆ ಹೇಳ್ತೀನಿ. ಡೈರೆಕ್ಟರ್ ಸ್ಪೆಷಲ್, ಅದರ ಕ್ಲೈಮ್ಯಾಕ್ಸೇ ಬೇರೆ. ನನ್ನ ಪ್ರೂವ್ ಮಾಡ್ಕೊಂಡು ಬಂದಿದ್ರು ಕೂಡ ನನಗೆ ಬೇರೆ ರೀತಿಯ ಒತ್ತಡದಿಂದ ನಾನು ಅನ್ಕೊಂಡ ಕ್ಲೈಮ್ಯಾಕ್ಸ್ನ ಮಾಡಕ್ಕೆ ಬಿಡಲಿಲ್ಲ ಚಿತ್ರರಂಗ. ಹೇಳ್ತೀನಿ ಯಾಕೆ ಅಂತ. ಎರಡನೇ ಸಲ ಅಂದು ಒಬ್ಬ ಪಾರ್ಟ್ನರು ಆ ಸಿನಿಮಾ ರೆಡಿ ಮಾಡಿಕೊಟ್ಟು 60-65 ಲಕ್ಷ ಜನ ನೋಡಿದ್ದಾರೆ ಯೂಟ್ಯೂಬಲ್ಲಿ. 100 ರೂಪಾಯಿ ಅಂದರೆ 60 ಕೋಟಿ. ಕಮ್ಮಿ ನೋಡಿದ್ರು 3 ಕೋಟಿ ರೂಪಾಯಿ, 4 ಕೋಟಿ, 5 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡೋ ಫಿಲಮ್ನ ಆತ ತಲೆ ಮರೆಸ್ಕೊಂಡಿದ್ದಾನೆ, ಎಲ್ಲಿದ್ದಾನೆ ಗೊತ್ತಿಲ್ಲ. ಆ ಸಿನಿಮಾನ ನನ್ನ ಪಾರ್ಟ್ನರ್ ಹಂಗೆ ಪೇಮೆಂಟು ಇಲ್ಲದೆ ಓಡೋಗ್ಬಿಟ್ಟ. ಆ 6 ವರ್ಷ 5 ವರ್ಷದ 6 ಕೋಟಿ ಮೋಸ ಆಗಿರೋದು ಅವ್ನು ನನಗೆ. ಅವನಿಂದ ಒಬ್ಬ ಬಂದಿದ್ದಾನೆ, ಒಬ್ಬ ಚಿತ್ರದ ಮೇಲೆ ವಿಶೇಷವಾದ ಏನೋ ಮಾಡ್ತಾನೆ, ಲೋ ಬಡ್ಜೆಟ್ ಮಾಡ್ತಾನೆ, ಪ್ರೊಡ್ಯೂಸರ್ ಸೇಫ್ ಗಾರ್ಡ್ ಮಾಡ್ತಾನೆ ಅಂತಂದನ್ನ ಈ ಥರ ಟ್ರೀಟ್ಮೆಂಟ್ ಕೊಟ್ಟು ಅವ್ನು ಹಿಂಸೆ ಕೊಟ್ಟರು ಕೂಡ ಆಯ್ತು, ನೀವೇನೇನು ಮಾಡ್ತೀರೋ ಮಾಡ್ರಪ್ಪ, ನಾನು ಬರ್ತೀನಿ ಒಂದಿನ, ಪ್ರೊಡ್ಯೂಸರ್ ನಿಂತ್ಕೋತೀನಿ ಒಂದಿನ, ತೋರಿಸ್ತೀನಿ ಅಂತ ಹೇಳ್ತಾನೆ ಒಬ್ಬ ಹತಾಶ ಪ್ರೇಕ್ಷಕ. ಅಂದರೆ I am doing it honestly. ಹೇಗೆ ಬರೋದ್ರೆ ಡೈರೆಕ್ಟರ್ ಸ್ಪೆಷಲ್ ಕೆಟ್ಟ ಚಿತ್ರ ಅಲ್ಲ, ಎರಡನೇ ಸಲ ಕೆಟ್ಟ ಚಿತ್ರ ಅಲ್ಲ. ಕೆಟ್ಟ ಚಿತ್ರ ಆಗಿದ್ರೆ ಹೇಳ್ಬೇಕು ಸರ್, ಅದು ದರಿದ್ರವಾಗಿತ್ತಯ್ಯ ಅಂತ. ಎರಡನೇ ಸಲ ಮೆಚ್ಚಿದ್ರು ಎಷ್ಟೋ ಜನ ಥಿಯೇಟ್ರಲ್ಲಿ ಅದನ್ನು ಶೋಗಳಿಲ್ಲದೆ ಇರೋ ಮಾಡಾಕ್ಬಿಟ್ಟ ಅವನು. ಬೇಕಾದ್ರೆ ಅವ್ನು ಡಿಸ್ಟ್ರಿಬ್ಯೂಷನ್ ಬರಲ್ಲ. ಡೈರೆಕ್ಟರ್ ಸ್ಪೆಷಲ್ಲು ಕ್ಲೈಮ್ಯಾಕ್ಸು ಬೇರೆನೇ ಇತ್ತು. ಅದಕ್ಕೆ ಕಾರಣ ಯಾರು? ಆ ಹೆಸರು ವೇದಿಕೆ ಅಲ್ಲ ಇದು. ನಾನು ಇನ್ನೊಮ್ಮೆ ತಗೋತೀನಿ ಅದನ್ನು, ಖಂಡಿತ ಮಾತಾಡ್ತೀನಿ. ಅವೆರಡನ್ನೂ ಫಿಲಮ್ಗಳದ್ದು ಯಾಕೆ ನನ್ನ ಒಬ್ಬ ಹತಾಶ ಪ್ರೇಕ್ಷಕ ಬಂದು ಇವತ್ತು ಪ್ರೊಡ್ಯೂಸರ್ ಆಗಿದ್ದೀರಿ, ನಿರ್ದೇಶಕರಾಗಿದ್ದೀರಿ. ಯಾಕೆ ಅಂದರೆ ಎಲ್ಲ ಸಂಸ್ಥೆ, ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ದುಡ್ಡಿದೆ ಸರ್. ಎಲ್ಲ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ಒಬ್ಬ ಒಳ್ಳೆ ಡೈರೆಕ್ಟ್ರು ಅಂತ ಅನ್ಸ್ಕೊಳ್ಳೋನು ಸಿಗೋದು ಕಷ್ಟ. ಒಪ್ತಿರೋ ಏನೋ ಗೊತ್ತಿಲ್ಲ. ನೀನು ಒಳ್ಳೆ ಡೈರೆಕ್ಟ್ರಾ, ನಾನು ಒಳ್ಳೆ ಡೈರೆಕ್ಟರ್, ಹತಾಶ ಪ್ರೇಕ್ಷಕ. ಆದರೆ ನನ್ನ ಸಂಸ್ಥೆಯಲ್ಲಿ ಹಣ ಇಲ್ಲದೆ ಇರ್ಬೋದು, ಹಣ ಇದೆ ಅಂದರೆ ಬರ್ತಾ ಇದೆ, ಬರಬೇಕಾದ್ ಬರುತ್ತೆ. ಇದು ನನ್ನ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ಒಬ್ಬ ಒಳ್ಳೆಯ ರೈಟರ್ ಇದ್ದಾನೆ ಸರ್, ನನ್ನ ಹತ್ರ ಒಬ್ಬ ಒಳ್ಳೆಯ ನಿರ್ದೇಶಕ ಇದ್ದಾನೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಈಗ ರಿಲೀಸ್ಗೂ ಮುಂಚೆ ಬೇರೆ ಇನ್ನೇನೇನು ಆಕ್ಟಿವಿಟೀಸ್ ಮಾಡಬೇಕು ಅಂತ ಪ್ಲಾನ್ಸ್?
ಹಾಂ ಸರ್. ಏನು ಪ್ರಚಾರವನ್ನು ಅಂದರೆ ಸಿನಿಮಾ ಏನಾಗಿದೆ ಅಂತಂದರೆ, ಸಾಂಗ್ಗಳು ನೋಡಿದ್ರಿಂದ 5 ಲಕ್ಷ, 6 ಲಕ್ಷ, 8 ಲಕ್ಷ ತನಕ ಹೋಗಿದೆ ಫಸ್ಟ್ ಸಾಂಗು ಅಂತ ಏನೋ ಹೇಳಿದ್ರು. 7 ಲಕ್ಷ ಚಿಲ್ಲರೆನೋ ಏನೋ ಇರಬೇಕದು.
ಅವೆಲ್ಲ ನಂಬೇಡಿ.
ಇಲ್ಲ ಇಲ್ಲ, ಆರ್ಗ್ಯಾನಿಕ್ ಅಣ್ಣ. ಇಲ್ಲ, 1 ರೂಪಾಯಿ ಹಾಕಿಲ್ಲ, ವಿಖ್ಯಾತ ಕೈಲಿ ಹಾಕ್ಸಿಲ್ಲ ನಾನು. ಆರ್ಗ್ಯಾನಿಕ್ ಅಲ್ಲ, it's okay, no issues. Manjunatha ನೋಡಿದ್ರೆ ಇದನ್ನು ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಅದು ಬೇಡ. ಯಾವ್ದನ್ನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಒಂದು ಸಣ್ಣ ಕ್ಯಾಲ್ಕುಲೇಷನ್ ಅಷ್ಟೇ. ಅನಲೈಸ್ ಮಾಡೋಕ್ಕೆ ಏನಿದೆ, ಮಾರ್ಕೆಟ್ ಡಿಮ್ಯಾಂಡ್ ಇದೆಯಾ ಇಲ್ವಾ. ಯಾವತ್ತು ನನ್ನ ಚಿತ್ರಗಳಿಗೆ ಡಿಮ್ಯಾಂಡ್ ಇಲ್ಲ ಅಂದರೆ ಅದನ್ನ ಸಿನಿಮಾ ಮಾಡೋದೇ ನಿಲ್ಲಿಸ್ಬಿಡ್ತೀನಿ. Very clear
ಇದು ranganayaka ನ ವಿಶೇಷಗಳೇನೋ ಚೂರು ಹೇಳ್ಬೋದು, ಯಾಕಂದ್ರೆ ಮಾಹಿತಿ ಇಲ್ಲ ranganayaka.
ಅಣ್ಣ. ಥಿಯೇಟ್ರ್ ಒಳಗೆ ಆ ವಿಶೇಷಗಳು ಕಾಣಿಸ್ಕೊಳ್ಳಿ ಅಂತ ಹೇಳಿ ಅದು ಬಿಟ್ಕೊಡ್ತಾ ಬಿಟ್ಕೊಡ್ತಾ ಏನಾಗುತ್ತೆ, ಸಾಂಗ್ ಎರಡು ಬಿಟ್ಟರು ಅಂದರೆ ಏನಾಗುತ್ತೆ, ಒಬ್ಬ ಕಾನ್ಫಿಡೆಂಟ್ ಆಗಿರ್ತಾನೆ, ಅವನು ಎಡವಲಿ ಅಂತ.